ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯ ಜಾನಪದ ಕ್ರೀಡೆ ಕಂಬಳ. ಸಮಾನ ಮನಸ್ಕರ ತಂಡವೊಂದು ಶಾಸಕ ಅಶೋಕ್ ಕುಮಾರ್ ರೈ ಅವರ ಗೌರವಾಧ್ಯಕ್ಷತೆಯಲ್ಲಿ ಉಪ್ಪಿನಂಗಡಿಯಲ್ಲಿ ವಿಜಯ ವಿಕ್ರಮ ಜೋಡುಕರೆ ಕಂಬಳವನ್ನ ಮಾರ್ಚ್ 22, 23ರಂದು ಆಯೋಜಿಸಲಾಗಿದೆ. ಆದರೆ ಸದರಿ ಕಂಬಳದಲ್ಲಿ ಅಪಸ್ವರವೊಂದು ಅಮೃತಕ್ಕೆ ಕೇಳಿಬಂದಿದೆ. ಸದರಿ ಉಪ್ಪಿನಂಗಡಿ ಕಂಬಳದಲ್ಲಿ ಜೂಜುಕೋರರಾದ ನಿತಿನ್ ಕೊಠಾರಿ ಹಾಗೂ ಪಮ್ಮಿ ಕೊಡಿಯಾಲ್ ಬೈಲ್ ಈ ಇಬ್ಬರು ಅಂದರ್ ಬಾಹರ್ ಹಾಗೂ ಬೈರಾಸ್ ದಂಧೆ ನಡೆಸಲು ಹುನ್ನಾರ ನಡೆಸಿದ್ದಾರೆ ಎಂಬ ಮಾಹಿತಿ ಇದೆ. ಹಾಗೇನಾದರೂ ನಡೆದಲ್ಲಿ ಶಾಸಕ ಅಶೋಕ್ ಕುಮಾರ್ ರೈ ಅವರಿಗೆ ಕೆಟ್ಟ ಹೆಸರು ಬರುತ್ತೆ. ಅಶೋಕ್ ರೈ ಇತ್ತೀಚೆಗೆ ಪುತ್ತೂರು ಮಹಾಲಿಂಗೇಶ್ವರ ದೇವಸ್ಥಾನದ ಅಭಿವೃದ್ಧಿ ವಿಷಯದಲ್ಲಿ ಒಳ್ಳೆಯ ಕೆಲಸ ಮಾಡ್ತಿದ್ದಾರೆ. ಇವರ ಬಗ್ಗೆ ಅಮೃತವು ಒಳ್ಳೆಯ ವಿಚಾರವನ್ನ ಬರೆಯೋದ್ರಲ್ಲಿತ್ತು. ಅಷ್ಟರಲ್ಲೇ ಅವರ ಸಾರಥ್ಯದಲ್ಲಿ ಉಪ್ಪಿನಂಗಡಿಯಲ್ಲಿ ಕಂಬಳ ಆಯೋಜನೆಗೊಂಡಿದೆ. ಇಲ್ಲಿ ಜೂಜು ನಡೆಯುವಂತ ಗುಮಾನಿ ಇದ್ದು, ಇದರಿಂದ ಅವರ ಹೆಸರಿಗೆ ಮಸಿ ಅಂಟುವ ಸಾಧ್ಯತೆ ಇದೆ. ದಕ್ಷಿಣ ಕನ್ನಡ ಜಿಲ್ಲಾ ಎಸ್ಪಿ ಯತೀಶ್ ಹಾಗೂ ಪುತ್ತೂರು ಡಿಎಸ್ಪಿ ಅರುಣ್ ಗೌಡ ಮತ್ತು ಉಪ್ಪಿನಂಗಡಿ ಇನ್ಸ್ಪೆಕ್ಟರ್ ಅವರ ವ್ಯಾಪ್ತಿಗೆ ಬರುತ್ತೆ. ಬಹುಶಃ ಪುತ್ತೂರು ಡಿಎಸ್ಪಿ ಅರುಣ್ ಗೌಡ ಅವರ ಹೆಸರನ್ನ ಯಾರೂ ಕೇಳಿರ್ಲಿಕ್ಕಿಲ್ಲ. ಈ ಕೂಡಲೇ ಅಧಿಕಾರಿಗಳು ಉಪ್ಪಿನಂಗಡಿಯ ವಿಜಯ ವಿಕ್ರಮ ಜೋಡುಕರೆ ಕಂಬಳದ ಮೇಲೆ ಹದ್ದಿನ ಕಣ್ಣಿಟ್ಟು ಯಾವುದೇ ಅಪಸವ್ಯಯಗಳು ಸಂಭವಿಸದಂತೆ ಎಚ್ಚರ ವಹಿಸಬೇಕಿದೆ. ಆ ಮೂಲಕ ಕಂಬಳದ ಸಮಾರಂಭವನ್ನ ಯಶಸ್ವಿಗೊಳಿಸಬೇಕೆಂದು ಅಮೃತ ಒತ್ತಾಯಿಸುತ್ತದೆ ಹಾಗೂ ನಮ್ಮ ಕಳಕಳಿಯೂ ಇದೇ ಆಗಿದೆ. ಇಂತಹ ಇನ್ನಷ್ಟು ವಿಡಿಯೋಗಳಿಗಾಗಿ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ.